ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಶ್ರೀ ಹಳಕಟ್ಟಿಯವರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ಸಮಯದಲ್ಲಿ ತಹಶೀಲ್ದಾರರಾದ ಯಮನಪ್ಪ ಸೋಮನಕಟ್ಟಿ ಅವರು ಮತ್ತು ಊರಿನ ಮುಖಂಡರು ಸೇರಿಕೊಂಡು ಹಳಕಟ್ಟಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಜಯಂತಿಯನ್ನ ಆಚರಿಸಲಾಯಿತು. ಇದೇ ಸಮಯದಲ್ಲಿ ಮಾತನಾಡಿದ ತಹಶೀಲ್ದಾರರಾದ ಯಮನಪ್ಪ ಸೋಮನಕಟ್ಟಿ ಅವರು ಹಳಕಟ್ಟಿಯವರ ಕುರಿತು ಸವಿಸ್ತಾರವಾಗಿ ಮಾತನಾಡಿದರು. ಅತಿಥಿಗಳಾಗಿ ಆಗಮಿಸಿದ ಶ್ರೀ ಎಂಜಿ ಆದಿಗೊಂಡ, ಕೆಬಿ ಕಡೆಮನಿ ಹಾಗೂ ಶ್ರೀ ಕಲ್ಯಾಣ ಶೆಟ್ಟಿ ಅವರು ಹಳಕಟ್ಟಿಯವರ ಬಗ್ಗೆ ವಚನಗಳು ಸಂಗ್ರಹ ಮಾಡಿದ ಕುರಿತು ಮಾತನಾಡಿದರು. ಇದೇ ಸಮಯದಲ್ಲಿ ಎಸ್ಕೆ ಸೋಮನಕಟ್ಟಿ, ಶಿವಾನಂದ್ ಮಂಗಾನಗರ, ಶ್ರೀಶೈಲ ಶಿರಗುಪ್ಪಿ ಬೆಕಿನಾಳ, ಅಂಕದ ಸುರೇಶ್ ಗೌಡರು ಪಾಟೀಲ್, ನಿವೃತ್ತ ನೌಕರರ ಸಂಘದ ಸದಸ್ಯರು, ಅನೇಕ ಹಿರಿಯರು, ತಹಶೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿಗಳ ವರ್ಗ, ಸಮಾಜದ ವಿವಿಧ ಮುಖಂಡರು ಉಪಸ್ಥಿತರಿದ್ದರು.
ಸಮಾರಂಭಕ್ಕೆ ಬಂದಿದ್ದ ಬಂದಿರ್ತಾರೆ. ಸಮಾರಂಭಕ್ಕೆ ಬಂದು ಎಲ್ಲ ಸಮಾರಂಭ ಚೆನ್ನಾಗಿ ಆಗ್ತದೆ, ಮುಗೀತದೆ.
ವರದಿ ಅಬ್ಬಾಸಲಿ ಅವೇರಿ, ಹಂಸ ಟಿವಿ ಉಪಸಂಪಾದಕರು.
ಸಮಾರಂಭದ ಆಯೋಜಕರು ಏನು ಮಾಡ್ತಾರೆ ಅಂದ್ರೆ, ಬಿ ಎಂ ಶ್ರೀಕಂಠಯ್ಯನವರಿಗೆ ನಮ್ಮ ಬಿಜಾಪುರದೊಳಗೆ ಗೋಳಗುಮ್ಮಟವನ್ನು ತೋರಿಸ್ಬೇಕು, ಅದು ಭಾಳ ವಿಶ್ವ ಪ್ರಸಿದ್ಧವಾದದ್ದು ಅಂಥೇಳಿ ಅವರನ್ನು ಗೋಳಗುಮ್ಮಟಕ್ಕೆ ಕರ್ಕೊಂಡು ಹೋಗ್ಬೇಕು ಅಂಥೇಳಿ, ಸರ್ ಗೋಳಗುಮ್ಮಟಕ್ಕೆ ಹೋಗೋಣ ಅಂಥೇಳಿ ಬಿ ಎಂ ಶ್ರೀಕಂಠಯ್ಯನವರು ಕೇಳ್ತಾರೆ. ಅವಾಗ ಬಿ ಬಿ ಎಂ ಶ್ರೀಕಂಠಯ್ಯನವ್ರು ಹೇಳ್ತಾರಂತ, ಗೋಳಗುಮ್ಮಟ ಬೇಡ ನನಗೆ, ಮೊದಲು ನಾನು ಮಾನವ ಗುಮ್ಮಟವನ್ನು ನೋಡಬೇಕಾಗಿದೆ. ಹಾಂ, ಅದಕ್ಕೆ ಆ ವಚನಗಳ ಗುಮ್ಮಟ, ಮಾನವ ಗುಮ್ಮಟ ಯಾರು ಅಂದ್ರೆ ಫಗು ಹಳಕಟ್ಟಿಯವರು. ಗೋಳಗುಮ್ಮಟಕ್ಕಿಂತಲೂ ಹೆಚ್ಚಿನ ಒಂದು ಅವರು ಕೆಲಸವನ್ನು ಮಾಡಿದಾರೆ, ಅವರನ್ನು ಫಸ್ಟ್ ನಾನು ನೋಡ್ತೀನಿ ಅಂಥೇಳಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಹೀಗೆ ಫಗು ಹಳಕಟ್ಟಿಯವ್ರ ಬಗ್ಗೆ ಹೇಳ್ತಾ ಹೋದ್ರೆ ಅವರ ಸಾಧನೆ ಬಹಳಷ್ಟು, ಭಾಳ ಸಾಧನೆ ಮಾಡಿದ್ದಾರೆ. ಎಸ್ ಎಸ್ ಭೂಸ್ನೂರವ್ರು ಹೇಳ್ತಾರೆ ಏನು ಅಂತಂದ್ರೆ, ನೆಲದ ಮರೆಯ ನಿಧಾನದಂತಿದ್ದ ವಚನ ಸಾಹಿತ್ಯ ಫಗು ಹಳಕಟ್ಟಿಯವರು ಹುಟ್ಟದೆ ಹೋಗಿದ್ರೆ ನೆಲದ ಮರೆಯಲ್ಲಿಯೇ ಇರ್ತಿತ್ತೇನೋ ಅಂತೇಳಿ. ಅಂದ್ರೆ ಅದು ಗೊತ್ತೇ ಆಗ್ತಾ ಇರಲಿಲ್ಲ. ಈಗ ಹೇಳಿದರು, ಇಷ್ಟೆಲ್ಲ ವಚನಕಾರರು ನಾವೆಲ್ಲ ಓದ್ತೀವಪ್ಪ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಫಗು ಹಳಕಟ್ಟಿಯವರು. ಯಾಕಂದ್ರೆ ಇಡೀ ವಿಶ್ವದಲ್ಲಿಯೇ ವಚನ ಸಾಹಿತ್ಯ ಕನ್ನಡ ಸಾಹಿತ್ಯ ಕೊಟ್ಟಂಥ ಒಂದು ಮಹತ್ವದ ಒಂದು ಕೊಡುಗೆ. ಯಾಕಂದ್ರೆ ಯಾವ ಸಾಹಿತ್ಯದಲ್ಲಿಯೂ ವಚನ ಸಾಹಿತ್ಯ ಕಂಡು ಬರೋದಿಲ್ಲ. ಯಾಕಂದ್ರೆ ವಚನವನ್ನು ನಾವು ಪದ್ಯದಂತೆ ಹಾಡಬಹುದು, ಗದ್ಯದಂತೆ ಓದ್ಬೋದು. ಅಂಥ ಒಂದು ವಿಶಿಷ್ಟವಾದಂಥ ಸಾಹಿತ್ಯ, ಅಂಥ ಸಾಹಿತ್ಯವನ್ನು ಬೆಳಕಿಗೆ ತಂದಂಥವ್ರು ಫಗು ಹಳಕಟ್ಟಿಯವರು.
ಇನ್ನೂ ಅನೇಕ ಸಂಸ್ಥೆಗಳ ಹುಟ್ಟು ಹಾಕ್ತಾ ಇದ್ದಾರೆ. ಮೊದಲು ನೇಕಾರರ ಸಹಕಾರಿ ಸಂಘವನ್ನು, ಹತ್ತಿ ಬೆಳೆಗಾರರ ಸಂಘವನ್ನು ಸ್ಥಾಪಿಸುವಲ್ಲಿ ಇವರ ಪ್ರಯತ್ನ ಬಹಳಷ್ಟು ಏನಪ್ಪ ಅಂದ್ರೆ ಸುದೀರ್ಘವಾದಂಥದ್ದು. ಇನ್ನು ಹತ್ತೊಂಬತ್ತು ನೂರ ಹತ್ತರಲ್ಲಿ ಏನಪ್ಪ ಅಂದ್ರೆ B L D B L E A ಅಂತಂದು ಆ್ಯಕ್ಚುಲಿ ಅಂದ್ರೆ Bijapur Lingayat Development Educational Association ಅಂತ ಹತ್ತೊಂಬತ್ತು ನೂರ ಹತ್ತರಲ್ಲಿ ಪ್ರಾರಂಭಿಸ್ತಾ ಇದ್ದಾರೆ. ಹೇಗಪ್ಪ ಅಂತಂದ್ರೆ ಆಗಿನ ದಿನಮಾನಗಳಲ್ಲಿ ಬಿಜಾಪುರ ಶಿಕ್ಷಣದಿಂದ ಭಾಳಷ್ಟು ವಂಚಿತ ಆಗಿತ್ತು. ಶಾಲಾ ಕಾಲೇಜುಗಳೇ ಅಲ್ಲಿ ಇದ್ದಿದ್ದಿಲ್ಲ. ಅದಕ್ಕಿಂತ ಮುಂಚೆ ಬಾಗಲಕೋಟೆಯಲ್ಲಿ ಬಸವೇಶ್ವರ ಒಂದು ಸಂಸ್ಥೆಯಿಂದ ಆಗಲೇ ಶಾಲೆಗಳು ಪ್ರಾರಂಭ ಆಗಿತ್ತು, ಬೆಳಗಾವಿಯಲ್ಲಿತ್ತು. ಹೀಗಾಗಿ ಬಿಜಾಪುರದಲ್ಲಿ ಏನಪ್ಪ ಅಂತಂದ್ರೆ ಬಹಳಷ್ಟು ಬಡ ಮಕ್ಕಳಿಗೆ ಶಿಕ್ಷಣ ನಿಲುಕದಷ್ಟು ಸಮಸ್ಯೆ ಆಗಿತ್ತು. ಆ ಸಮಸ್ಯೆಯನ್ನು ಕಂಡು ಈ ಪಗು ಹಳಕಟ್ಟಿಯವರು ಹತ್ತೊಂಬತ್ತು ನೂರ ಹತ್ತರಲ್ಲಿ Bijapur Lingayat Development Education Educational Association ಅಂತ ಪ್ರಾರಂಭಿಸ್ತಾರೆ. ನಂತರ ಅದು ಬಿ ಎಂ ಪಾಟೀಲ್ ಅವರು ಬಂದು ಎರಡು ಸಾವಿರದಲ್ಲಿ ಬಹುಶಃ ಇರ್ಬೋದು, ಅದನ್ನು B L D E Bijapur Lingayat Liberal Education Association ಅಂತ ಮಾಡ್ಕೊತಾರೆ. ಅದು ಯಾಕೆ ಮಾಡ್ಕೊಂಡು.
ಭಕ್ತಿಪೂರ್ವಕವಾದ ಭಕ್ತಿಪೂರ್ವಕವಾದ ಗೌರವವನ್ನು ಸಲ್ಲಿಸ್ತಾ ಆಗ್ತದೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮ ಆರಂಭದಲ್ಲಿ ಶ್ರೀಶೈಲ ಸಿರುಗುಪ್ಪಿಂದ ಸ್ವಾಗತ.